Welcome to JaiShivaAyurveda. ಈ ದಿನ ಮಕ್ಕಳಲ್ಲಿ ಅಂದರೆ 5 ವರ್ಷದ ಕೆಳಗಿನ ಮಕ್ಕಳಲ್ಲಿ Kapha ಕರಗಿಸುವಂತಹ ಆಯುರ್ವೇದದ ಮನೆಮದ್ದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇ ಮನೆಮದ್ದು ಬಂದ್ಬಿಟ್ಟು ವಿಳೆದೆಲೆ ಸ್ವರಸ ಹಾಗೂ Tulasi ಸ್ವರಸ. ಅಂದರೆ ವಿಳೆದೆಲೆಯನ್ನು ಕುಟ್ಟಿ ಸ್ವರಸವನ್ನು ತೆಗಿಬೇಕು. ಅದರಿಂದ ರಸವನ್ನು ಅರ್ಧ ಸ್ಪೂನ್ ತೆಗೆದುಕೊಂಡು, ಹಾಗೆಯೇ Tulasi ರಸವನ್ನು ಅರ್ಧ ಸ್ಪೂನ್ ತೆಗೆದುಕೊಂಡು ಎರಡು ಸೇರಿಬಿಟ್ಟು 1 ಸ್ಪೂನ್ ಆಗಬೇಕು. ಅದಕ್ಕೆ ಅರ್ಧ ಸ್ಪೂನ್ Honey ಅಥವಾ ಜೇನುತುಪ್ಪವನ್ನು ಬೆಳಗ್ಗೆ ಹಾಗೂ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಮಕ್ಕಳಲ್ಲಿ ಕೊಡ್ತಾ ಬರೋದ್ರಿಂದ, ಅದನ್ನು ತಿಂತಾ ಬರೋದ್ರಿಂದ Kapha ಕರಗುತ್ತೆ. ಎರಡನೇ ಮನೆ ಮದ್ದು ಬಂದ್ಬಿಟ್ಟು ಬೆಳ್ಳುಳ್ಳಿಯ ಎಸಳುಗಳನ್ನು ಸುಟ್ಟು ಅದರಿಂದ ಬಂದಂಥ ಬೆಳ್ಳುಳ್ಳಿಯನ್ನು ಜೇನುತುಪ್ಪದೊಂದಿಗೆ ಸಾಣೆಕಲ್ಲಲ್ಲಿ ತೆಗೆದುಬಿಟ್ಟು ಅದನ್ನು ಬೆಳಗ್ಗೆ ಹಾಗೂ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಮಕ್ಕಳಿಗೆ ಕೊಡ್ತಾ ಬರೋದ್ರಿಂದ Kapha ಕಡಿಮೆ ಆಗುತ್ತೆ. ಮೂರನೇ ಮನೆ ಮದ್ದು ಬಂದ್ಬಿಟ್ಟು ಪಚ್ಚ ಕರ್ಪೂರವನ್ನು ತೆಂಗಿನ ಎಣ್ಣೆ ಅಥವಾ ಎಳ್ಳೆಣ್ಣೆ ಜೊತೆಗೆ ಮಸಾಜ್ ಮಾಡಿಬಿಟ್ಟು ಅದಕ್ಕೆ ಕಾವು ಅಥವಾ ಬಿಸಿ ಶಾಖವನ್ನು ಕೊಡ್ತಾ ಬಂದರೆ ಮಕ್ಕಳಲ್ಲಿ Kapha ಕರಗುತ್ತೆ. ಧನ್ಯವಾದಗಳು.